தெரியல, எதனா ஸ்டோரி போடுறாங்க.
ಸ್ಟೋರಿ போட்டு.
ನೋಡಿ, ನಿನ್ನೆ ಎಲ್ಲ ನಮ್ಮ ಗದ್ದೆ ಪಿಂಡಿ ಎಲ್ಲ ಕಟ್ಟಾಗಿದೆ. ತೋರಿಸ್ತೀನಿ ತಡೀರಿ. ನೋಡಿ ಪಿಂಡಿ ಎಷ್ಟಾಗ್ಯಾವಂತ ನೋಡಿ, ಒಳ್ಳೆ ರೌಂಡ್ಗಳ ಥರ ಪಿಂಡಿ. ನಮಸ್ಕಾರ ಸ್ನೇಹಿತರೆ, Malnad Krushikaದ ಮತ್ತೊಂದು ವಿಡಿಯೋಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ಯಾರೇ ನನ್ನ ಚಾನಲ್ ಹೊಸ್ದಾಗಿ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಲಾಗ್ ಏನಂದರೆ ಹಾಗೆ ರ್ಯಾಂಡಮ್ ಲಾಗ್ ಮಾಡೋಣ ಅಂತ. ಅಂದರೆ ಕಾಫಿ ಹಣ್ಣು ಈಗ ಡಿಸೆಂಬರ್ ಜನವರಿ ಬಂತು ಅಂದರೆ ಮಲೆನಾಡು ಜನರಿಗೆ ಈ ಅಡಿಕೆ ಕೊಯ್ಲು, ಕಾಫಿ ಕೊಯ್ಲು ಮತ್ತು ಈ ಗದ್ದೆ ಎಲ್ಲ ಒಂದೇ ಟೈಮಿಗೆ ಬರುತ್ತೆ. ಅದ್ರ ಬಗ್ಗೆ ತೋರ್ಸಾರಂತೆ ನಿಮಗೆ. ನೋಡಿ ನಮ್ಮ ಗದ್ದೆ ನೋಡಿ, ಸ್ವಲ್ಪ ಕುಯ್ದಾರೆ ಈಗ ನಮ್ಮದು ಎಲ್ಲರದು. ಈ ಕಡೆ ಕುಯ್ಕೊಂಡು ಹೋಗ್ಯಾರೆ. ನಿಮಗೆ ನಾಳೆ ತೋರಿಸ್ತೀನಿ. ಇನ್ನೊಂದು ಕಡೆ ಇದೆ ನಮ್ಮ ಗದ್ದೆ, ಸಂಜೆ ಅಥವಾ ನಾಳೆ ಕುಯ್ತಾರೆ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ ಗದ್ದೆದಲ್ಲಿ ಕುಯ್ದು ಹೋಗ್ಯಾರೆ ಇದನ್ನ. ನೋಡಿ ದೊಡ್ಡ ಮಿಷಿನಲ್ಲಿ, ಅಂದರೆ ಕುಯ್ದು ಒಕ್ಲಾಟ ಮಾಡೋದಲ್ಲ ಆ ಮಿಷಿನು. ಇದನ್ನ ಕಟ್ಟೋಕೆ ಇನ್ನು ಟ್ಯಾಕ್ಟ್ರ್ ಬರ್ಬೇಕು ಅಷ್ಟೇ. ಇದು ಹುಲ್ಲು ಸ್ವಲ್ಪ ಒಣಗಬೇಕು. ಹುಲ್ಲು ಒಣಗಿದ ಮೇಲೆ ನೋಡಿ, ಹುಲ್ಲು ಒಣಗ್ತದೆ. ಇನ್ನೊಂದು ಬಿಸಿಲು ಒಣಗಿದರೆ ಇನ್ನು ಟ್ಯಾಕ್ಟ್ರ್ ಬರುತ್ತೆ ಕಟ್ಟೋಕ್ಕೆ. ಕಟ್ಟಿದ ಮೇಲೆ ಪಿಂಡಿ ಅದನ್ನು ತೋರಿಸ್ತೀನಿ ನಿಮಗೆ ಫುಲ್ಲು ಪ್ರೊಸೀಜರ್ನ. ಈ ಗದ್ದೆ ಕುಯ್ಯೋ ವಿಡಿಯೋಕ್ಕಿಂತ ಮುಂಚೆ ಈ ದನಗಳಿಗೆಲ್ಲ ಹುಲ್ಲು ಖಾಲಿಯಾಗಿದೆ ನೋಡಿ. ಇನ್ನೂ ಹುಲ್ಲು ಕಟ್ಟಾಗಿಲ್ಲಲ್ಲ, ಹಾಗಾಗಿ ಇಲ್ಲಿ ತೋಟಕ್ಕೆ ಬಂದಿದ್ದೆ, ಸ್ವಲ್ಪ ಪಂಗರ್ ಸೊಪ್ಪೆಲ್ಲ ಕಟ್ಕೊಂಡು ಹೋಗೋಣ ಅಂತ. ತೋರಿಸ್ತೀನಿ ತಡೀರಿ ಪಂಗರ್ ನೋಡಿ. ಈ ಸೊಪ್ಪು ಭಾರಿ ಒಳ್ಳೇದು ದನಗಳಿಗೆ, ಪಂಗರ್ ಸೊಪ್ಪು. ಇದಂದರೆ ನಾವು ಗಿಡಕ್ಕೆ ನೆರಳಿಗೆ ಹಾಕಿರೋದು. ಎಷ್ಟು ನೋಡಿ, ದನಗಳಿಗೆ ಒಳ್ಳೆ ಚೆನ್ನಾಗಿ ತಿನ್ನುತ್ತೆ ಇದು, ಒಳ್ಳೆ ಅಂತ ಆಯುರ್ವೇದಿಕ್ ಥರ. ಇದನ್ನ ಕಡ್ದು ಮತ್ತು ನಿಮಗೆ ಆ ಗದ್ದೆ ಕುಯ್ಯೋ ಇದರಲ್ಲಿ ಮತ್ತೆ ಸಿಗ್ತೀನಿ. ಬುಟ್ಟಿ ತರ್ಬೇಕಾ? ಬುಟ್ಟಿ ಒಂದು ಕಡೆ ಗದ್ದೆ ಕೆಲಸ ಆದರೆ ಇನ್ನೊಂದು ಕಡೆ ಕಾಫಿ ಕುಯ್ಲಾಗ್ತಾ ಇದೆ. ಈ ಸತಿ ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡ್ದು, ಸ್ವಲ್ಪ ಬೇಗ ಹಣ್ಣಾಗಿತ್ತು. ಯಾಕಂದರೆ ಸ್ವಲ್ಪ ಬೇಗ ನೀರು ಹೊಡೆದಿದ್ದ, ಹಾಗಾಗಿ ಬೇಗ ಸ್ಟಾರ್ಟ್ ಮಾಡಿದ್ದು. ನೋಡಿ ಇಲ್ಲೆಲ್ಲ ನೋಡಿ, ಈ ಪಟ್ಟಿ ಎಲ್ಲ ಕುಯ್ದಿಲ್ಲ, ಇನ್ನು ಕುಯ್ಬೇಕು. ಒಂದು ಕಡೆಯಿಂದ ಕುಯ್ತಿದ್ದಾರೆ, ತೋರಿಸ್ತೀನಿ ತಡೀರನ್ನು ಕುಯ್ಯೋದನ್ನ.
தெரியல, எதனா ஸ்டோரி கீரி போடுவாங்க.
ஸ்டோரி போட்டு
இடுங்க நான் ஒரு மாதிரி அவுத்துருவேன்.
ಅಂದರೆ ಈ ಸತಿ ಕಾಫಿ ಕುಯ್ಯೋಕೆ ತಮಿಳಿಯನ್ಸ್ ಬಂದಿದ್ದಾರೆ. ವರ್ಷ ವರ್ಷ ಲಂಬಾಣಿಸ್ ಬರ್ತಿದ್ರು, ಈ ಸತಿ ತಮಿಳಿಯನ್ಸ್ ಬಂದಿದ್ದಾರೆ. ಹ್ಞೂ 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 ನೋಡು ಮತ್ತೆ ಮಾಡಿ.
ಫೋಟೋ.
ಕಾಫಿ ಎಲ್ಲ ಕುಯ್ದು ಹಾಕಿವಿ ಒಣಗಕ್ಕೆ. ನೋಡಿ ಮೋಡ ಬೇರೆ ಸ್ವಲ್ಪ. ನೋಡಿ 21ನೇ ತಾರೀಕು ಹಿಂಗೆ ಇದೇ ಥರ ಇರ್ತಂತೆ ಮೋಡ. ನೋಡಿ 28ರಿಂದ ಕ್ಲಿಯರ್ ಅಂತ ಹೇಳ್ಯಾರ, ನೋಡೋಣ ಏನಾಗುತ್ತಂತ. ಈ ಕಾಫಿ ಟೈಮಲ್ಲಿ ಸ್ವಲ್ಪ ಬಿಸಿಲು ಬರೋದು ಒಳ್ಳೆಯದು, ಮೋಡ ಬಂದರೆ ಭಾರಿ ಸಮಸ್ಯೆ ಆಗುತ್ತೆ ರೈತರಿಗೆ. ಗದ್ದೆ ಎಲ್ಲ ಕುಯ್ದು ಒಕ್ಲಾಟನೂ ಮುಗೀತು, ಭತ್ತನೂ ಒಣಗಿ ಮೂಟೆ ಎಲ್ಲ ಮಾಡಾಯಿತು. ಅಂದರೆ ಟ್ಯಾಕ್ಟ್ರ್ ಬಂದಿರಲಿಲ್ಲ ಅಂದರೆ ಪಿಂಡಿ ಕಟ್ಟೋಕ್ಕೆ. ಇವತ್ತು ಪಿಂಡಿ ಕಟ್ಟೋಕ್ಕೆ ಟ್ಯಾಕ್ಟ್ರ್ ಬಂದಿದೆ. ಅಂದರೆ 3 ದಿನ ಬೇಕದು ಹುಲ್ಲು ಒಣಗಿ ಮೂಟೆ ಇದು ಮಾಡೋಕ್ಕೆ, ಪಿಂಡಿ ಕಟ್ಟೋಕ್ಕೆ. ತೋರಿಸ್ತೀನಿ ತಡಿ, ನಮ್ಮ ದೊಡ್ಡಪ್ಪ ಕಟ್ತಿದ್ದಾರೆ ಈಗ, ತೋರಿಸ್ತೀನಿ ತಡೀರಿ ಹೆಂಗೆ ಕಟ್ತುಂಟು ಅಂತ. ಹ್ಞೂ ಹ್ಞೂ.
ಇವತ್ತು ಅಡಿಕೆ ತೆಗಿಯಕ್ಕೆ ಬಂದಿದ್ದಾರೆ. ಅಡಿಕೆ ಕುಯ್ಯೋಕೆ ಸ್ಟಾರ್ಟ್ ಮಾಡಿದ್ವಿ ನೋಡಿ. ಕಾಫಿನೂ ಕುಯ್ದಿಲ್ಲ ಇನ್ನು, ಅಡಿಕೆ ಕುಯ್ತಿದ್ದಾರೆ. ಒಂದಿಬ್ಬರು ಬಂದಿದ್ದಾರೆ. ತೋರಿಸ್ತೀನಿ ಅದನ್ನ ಹೆಂಗೆ ಅಡಿಕೆ ಕುಯ್ಯೋದನ್ನೆಲ್ಲ. ಎರಡನೇ ರೌಂಡ್ ಅಡಿಕೆ ಕೊಯ್ಲು. ಇಲ್ಲಿಗೆ ಒಟ್ಟಿಡೋದಾ? ಅಲ್ಲಿಗೆ ಸೈಡಿಗೆ ರೋಡಿಗೆ ಒಟ್ಟಿಡೋದೇನೋ ಅಂತೆ. ನೋಡಿ, ನಿನ್ನೆ ಎಲ್ಲ ನಮ್ಮ ಗದ್ದೆ ಪಿಂಡಿ ಎಲ್ಲ ಕಟ್ಟಾಗಿದೆ. ತೋರಿಸ್ತೀನಿ ತಡೀರಿ. ನೋಡಿ ಪಿಂಡಿ ಎಷ್ಟಾಗ್ಯಾವ ಅಂತ ನೋಡಿ. ಒಳ್ಳೆ ರೌಂಡ್ಗಳ ಥರ ಪಿಂಡಿ ನೋಡಿ ಹೇಗಿದೆ ಅಂತ ಒಂದೊಂದು ಪಿಂಡಿಗಳು. ನೋಡಿ ದಾರ ಹೆಂಗೆ ಟೈಟ್ ಇದೆ. ಲೋಡ್ ಮಾಡ್ಬೇಕು ನೋಡಿ, ಬೇರೆ ಯಾರು ಲೋಡ್ ಮಾಡ್ತಿದ್ದಾರೆ. ನಮಗೆ ಟ್ಯಾಕ್ಟ್ರ್ ಬಂದಿಲ್ಲ, ಈಗ ಟ್ಯಾಕ್ಟ್ರ್ ಬರುತ್ತಂತೆ. ಟ್ಯಾಕ್ಟ್ರ್ ಬಂದಮೇಲೆ ಲೋಡ್ ಮಾಡಿದ್ಮೇಲೆ ತಗೊಳೋದು. ಎಕರೆಗೆ ಒಂದು 30 ಪಿಂಡಿ ಬರುತ್ತೆ ಈ ಥರ ಪಿಂಡಿ. ನಮ್ಮದೆಷ್ಟು 28 29 ಪಿಂಡಿ ಬಂದಿದೆ. ಲೋಡ್ ಮಾಡ್ಬೇಕಷ್ಟೇ. ಇನ್ನು ಟ್ಯಾಕ್ಟ್ರ್ ಬಂದಮೇಲೆ ಲೋಡ್ ಮಾಡಿ ತಗೊಳೋದು. ಗದ್ದೆ ಎಲ್ಲ ಕೆಲಸ ಮುಗೀತು, ಹುಲ್ಲು ತಗೊಂಡೋಗಾಯ್ತು ಮನೆಗೆ. ಇಲ್ಲಿಗೆ ಲಾಗ್ ಎಂಡ್ ಮಾಡ್ತಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. Thank you.